ಇವರು ಮೂರೇ ಜನ. ಅದಕ್ಕೆ ಅವರು ಸ್ಥಾವರ ಮತ್ತು ಜಂಗಮ ಅನ್ನುವಂಥ ಪರಿಕಲ್ಪನೆಯನ್ನು ತಂದುಕೊಟ್ಟಂಥದ್ದು. ನಾವೆಲ್ಲರೂ ಕೂಡ ಶರಣರನ್ನ ಬೇರೆ ದೃಷ್ಟಿಯಲ್ಲಿ ನೋಡ್ತೀವಿ. ಇವತ್ತಿನ ದಿನಮಾನಗಳಲ್ಲಿ ಅತ್ಯಂತ ಬೇಸರದ ಸಂಗತಿ ಅಂದ್ರೆ, ಶರಣರನ್ನ ಜಾತಿ ವಿಚಾರಕ್ಕೆ ನೋಡ್ಲಿಕ್ಕೆ ಶುರು ಮಾಡಿಬಿಟ್ರಲ್ಲ ಅನ್ನೋದೇ ಬೇಸರ ಸಂಗತಿ. ಇದೊಂದು ವಿಶೇಷವಾದಂಥ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಕೂಡ ಶರಣರನ್ನ, ಅದು ಯಾವುದೇ ಶರಣ, ಇವರನ್ನ ನಾವು ದೇವರು ಅಥವಾ ಈಶ್ವರನ ಸ್ವರೂಪ ಅನ್ನೋದಕ್ಕಿಂತ ಇವರು ನಡೆದಂಥವರು, ನುಡಿದಂಥವರು, ಮಾಡಿದಂಥವರು. ಏನನ್ನ ನುಡಿತಾರೋ ಹಾಗೆ ನಡೆದರು, ಏನನ್ನ ಮಾಡ್ತಾರೋ ಹಾಗೆ ನಡೆದ್ರು, ಮಾತಾಡಿದ್ರು. ಸೊ ಇವೆಲ್ಲ ಸಂಗತಿಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ ಹನ್ನೆರಡನೇ ಶತಮಾನ ತುಂಬ ಬೆಂದು ಹೋಗಿತ್ತು. ಜಾತಿ ವ್ಯವಸ್ಥೆಯಿಂದ, ಮೂಢನಂಬಿಕೆಗಳಿಂದ, ತುಂಬ ವೈಮನಸ್ಸುಗಳಿಂದ, ಅವತ್ತಿನ ಆಳ್ವಿಕೆಯಲ್ಲಿ ನಡೀತಾ ಇರುವಂತಹ ಪ್ರಸಂಗಗಳಿಂದ ಜನ ತುಂಬ ನೊಂದು ಹೋಗಿದ್ರು. ಆ ನೊಂದ ಜೀವನಕ್ಕೆ ಒಂದು ಹೊಸ ಬೆಳಕನ್ನ ತರಬೇಕು ಅಂತ ಹೇಳಿ ಹುಟ್ಟಿದ್ದೇ ಹನ್ನೆರಡನೇ ಶತಮಾನದಲ್ಲಿ ಶರಣ. ಅವ್ರು ಯಾರು ಕೂಡ ಆ ನೊಂದು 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 ಎಂಟನೇ ವರ್ಷದಲ್ಲಿ ಬಸವಣ್ಣನವರು ಮನೆ ಬಿಡಬೇಕಾದ್ರೆ ಅವರು ಸುಮ್ಮನೆ ಬಿಡಲಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಬಸವಣ್ಣವರು ಜನಿಸಿದಂಥ ಕುಟುಂಬದ ಹಿನ್ನೆಲೆ ಅದು ಸಂಪ್ರದಾಯದ ಸಂಪ್ರದಾಯ ಪರ ಇರ್ತದೆ. ಅಂದ್ರೆ ವೇದ, ಶಾಸ್ತ್ರ, ಆಗಮ, ಪುರಾಣಗಳನ್ನ ಅತಿ ಹೆಚ್ಚು ಅವಲಂಬಿಸಿದೆ. ಅವಾಗ ಶರಣರು ಬಸವಣ್ಣನವರು ಯೋಚನೆ ಮಾಡ್ತಾ ಮಾಡ್ತಾ ಕುತ್ಕೊಂಡಂತ ಸಂದರ್ಭದಲ್ಲಿ ಅವ್ರು ಯಾವಾಗ ಯೋಚನೆ ಮಾಡ್ತಾ ಇದ್ರು, ಅದಕ್ಕೆ ಪ್ರೇರಣೆ ಕೊಟ್ಟಂಥದ್ದು ಒಂದು ಕಠೋರ ಉಪನಿಷತ್ತಿನ ಒಂದು ಪ್ರಸಂಗಗಳು. ಅಲ್ಲಿ ನಚಿಕೇತ ಅನ್ನುವಂಥ ಬಾಲಕ ಎಂಟನೇ ವರ್ಷದಲ್ಲಿ ಆ ಕಠೋರ ಕಠೋರ ಉಪನಿಷತ್ತಿಗೆ ಕಾರಣನಾಗಿದ್ದ. ಆ ಉಪನಿಷತ್ ಅಂದ್ರೆ ಬಸವಣ್ಣನವರ ಕುಟುಂಬ ಏನು ಬ್ರಾಹ್ಮಣ ಸಂಪ್ರದಾಯಕ್ಕೆ ಒಳಪಟ್ಟಿತ್ತು. ಆ ಬ್ರಾಹ್ಮಣ ಸಂಪ್ರದಾಯದಲ್ಲಿ ಉಪನಿಷತ್ತುಗಳನ್ನು ಅತಿ ಹೆಚ್ಚಾಗಿ ಅಭ್ಯಾಸ ಮಾಡ್ತಾ ಇದ್ದರಿಂದ ಆ ಉಪನಿಷತ್ತಿನಲ್ಲಿ ಕಠೋರ ಉಪನಿಷತ್ತು ಅಂತ ಒಂದಿದೆ. ಆ ಕಠೋರ ಉಪನಿಷತ್ತಿನಲ್ಲಿ ಅತಿ ಹೆಚ್ಚು ಆಕರ್ಷಣೆಯಾಗಿದ್ದು ಬಸವಣ್ಣನವರಿಗೆ ಆ ನಚಿಕೇತನ ಕತೆ. ನಚಿಕೇತ ಎಂಟನೇ ವರ್ಷ ಬಾಲ್ಯದಲ್ಲೇ ಕೂಡ ಅವನು ಮನೆಯ ಒಳಗಡೆ ಅವನ ತಂದೆ ಬಹಳ ಸಂಪ್ರದಾಯಸ್ಥ. ಆ ಸಂಪ್ರದಾಯದ ಒಳಗಡೆ ಒಂದು ದೊಡ್ಡ ಹೋಮವನ್ನು ಹಮ್ಮಿಕೊಂಡಿರ್ತಾನೆ. ಹೋಮವನ್ನು ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಆ ನಚಿಕೇತನ ತಂದೆ ಒಂದು ದಿನ ಒಂದು ನೂರು ಹಸುಗಳನ್ನು ದಾನ ಕೊಡ್ತಾನೆ. ಆ ನೂರು ಹಸುಗಳನ್ನು ದಾನ ಕೊಟ್ಟಂತ ಸಂದರ್ಭದಲ್ಲಿ ಬಹುಶಃ ನಾವು ಹೆಚ್ಚೊತ್ತು ಮಾತಾಡಬೇಕು ಅನ್ಕೊಂಡಿದ್ರು ಕೂಡ ನಮ್ಮ ಪಟೇಲರು ಮತ್ತೆ ನಮ್ಮ ಶಿವ ಶಿವಾನಂದ ಸ್ವಾಮಿ ಅವರು ಈಗಾಗಲೇ.